ಸರ್, ಈಗ ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ, ಗಲಾಟೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ತೆಗೆದುಕೊಂಡಿದ್ದೀರಾ?
ನೋಡಿ, ನಾನು ಹೊರಗಡೆ ಹೋಗಿದ್ದೆ. ರಾತ್ರಿ 6:45 7 ಗಂಟೆಗೆ ಲ್ಯಾಂಡ್ ಆಯಿತು ಫ್ಲೈಟು. ಬತ್ತಿದ್ದಂಗೆ ನಾನು ಊರ ಕಡೆಯಿಂದ ಫೋನ್ ಬರ್ತು. ತಕ್ಷಣ SP ಅವರಿಗೆ, IG ಅವರಿಗೆ, ADGP ಅವರಿಗೆ ಫೋನ್ ಮಾಡಿ ತಕ್ಷಣ ನಾಗಮಂಗಲಕ್ಕೆ ಹೋಗಿ ಫಸ್ಟ್ ಅಂತ ಹೇಳಿದೆ. ಮೊದಲನೇ ಹಂತದ್ದು. ಎರಡನೇ ಹಂತದ್ದು, ಅಲ್ಲಿ ಲೋಕಲ್ ಲೀಡ್ರು, ಲೋಕಲ್ ಆಫೀಸರ್ ಹತ್ರ ಮಾತನಾಡಿದೆ. ಗಣಪತಿ ಪ್ರೊಸೆಷನ್ ಮಾಡೋ ಸೈನ್ನಲ್ಲಿ ಮುಸ್ಲಿಮ್ಸು ಮತ್ತು ಹಿಂದೂಗಳ ಮಧ್ಯೆ ಘರ್ಷಣೆ, ಕೂಗಾಟ ಆಗಿದೆ. ನಂತರ ಅದು ಅಲ್ಲಿಂದ ಸ್ಟೇಷನ್ ಮುಂದೆ ಅವರು ಗಣಪತಿನ ಇಟ್ಕೊಂಡು ಕೂತಿದ್ದಾರೆ. ಆವಾಗ ಎರಡು ಮುಸ್ಲಿಮು ಮತ್ತು ಹಿಂದೂಗಳ ಮಧ್ಯೆ ಒಂದು ವಾಗ್ವಾದ ನಡೆಯುವಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಅದಾದ ಮೇಲೆ ಸಾಕಷ್ಟು ಪೊಲೀಸರೆಲ್ಲರೂ ಬಂದು ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ವಿನಂತಿ ಮಾಡಿದ್ದೆ ಸಾರ್ವಜನಿಕರಿಗೆ, ಇದರಿಂದ ಯಾವುದೂ ಉಪಯೋಗ ಇಲ್ಲ, ಯಾರಾದರೂ ಅನಾಹುತ ಆದರೆ ಅದಕ್ಕೆ ನಾವ್ಯಾರೂ ಅವ್ರ ಜೀವ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಏನೇ ನಡೆದರೂ ತಪ್ಪಿದರೆ ತಪ್ಪಿತಸ್ಥರ ಮೇಲೆ ಕ್ರಮ ತಗೋಣ. ಒಂದು ಸ್ವಲ್ಪ ಟೈಮ್ ಕೊಡಿ, ಬಟ್ ಅದು ಬಿಟ್ಟು ಯಾವುದೇ ಒಂದು ಹೆಜ್ಜೆ ಮುಂದೆ ಹೋದರೂ ಅದರಿಂದ ಹಿಂದೆಲ್ಲ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ಗಳು ದೇಶದಲ್ಲಿ, ರಾಜ್ಯದಲ್ಲಿ ನಾವು ನೋಡಿದ್ದೀವಿ. ದುಡ್ಕೋದು ಬೇಡ. ನಾಗಮಂಗಲದಲ್ಲಿ 40 ವರ್ಷದಿಂದ ಭಾಳ ಶಾಂತಿ ನೆಲೆಸಿದೆ. ಇವತ್ತು ಈ ಇನ್ಸಿಡೆಂಟು ನಮಗೆ ಒಂದು ದೇವರ ಕೆಲಸ ಈ ಥರದ ಇನ್ಸಿಡೆಂಟ್ಗೆ ಟರ್ನ್ ಆಗ್ತಕ್ಕಂಥದ್ದು ಬೇಡ ಅಂಥೇಳಿ ಎರಡೂ ವರ್ಗದ ಜನರಿಗೆ, ಮುಸ್ಲಿಮ್ಸ್ಗೆ ಮತ್ತು ನಮ್ಮ ಹಿಂದೂಗಳಿಗೆ ವಿನಂತಿ ಮಾಡಿದೆ. ಕೊನೆಗೆ ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರೆ. ರಾತ್ರಿ ಎಲ್ಲ ಜಿಲ್ಲಾಧಿಕಾರಿಗಳು, IG ಅವರು ಎಲ್ಲ ಅಲ್ಲೇ ಇದ್ದಾರೆ. ಈಗ ಒಂದಷ್ಟು ಸಣ್ಣ ಪುಟ್ಟ ಘಟನೆ ನಡೆದಿದೆ. ಒಂದೆರಡು ಅಂಗಡಿಗಳಿಗೆ ಅನಾಹುತ ಆಗಿರೋದು, ಬೈಕ್ಗಳಿಗೆ ಅನಾಹುತ ಬಿಟ್ಟರೆ ಪ್ರಾಣಹಾನಿ ಯಾವುದೂ ಆಗದೇ ಇರೋದ್ರಿಂದ ಒಂದು ಸಮಾಧಾನ ನಮಗೆ. ಅದರಿಂದ ನಾನೀಗ ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ನೇರವಾಗಿ ನಿನ್ನೆ ಮಾತನಾಡಿದ್ದಾರೆ ನನಗೂ. ನಾನು ಅದಕ್ಕೋಸ್ಕರ ಈಗ ಅರ್ಲಿ ಅಲ್ಲಿಗೆ ಹೊರಟಿದ್ದೀನಿ. ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ್ದು, ಉಪವಿಭಾಗ ಮಟ್ಟದ ಅಧಿಕಾರಿಗಳಿದ್ದಾರೆ. ತಕ್ಷಣ ಸ್ಥಳಕ್ಕೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ, ಮೊದಲು ಶಾಂತಿಯನ್ನು ನೆಲೆಸ್ತಕ್ಕಂಥ ಕೆಲಸವನ್ನು ಮೊದಲು ಆದ್ಯತೆ ಕೊಡ್ತೀನಿ. ನಂತರ ಏನೆಲ್ಲ ತಪ್ಪಿತಸ್ಥರಿದ್ದಾರೆ, ಇದಕ್ಕೆ ಯಾರು ಹೊಣೆ, ಯಾರು ಕಾರಣ, ಅದನ್ನು ಕಾನೂನುಬದ್ಧವಾಗಿ ಕ್ರಮ.